ಇಂದು ನಾಡಿನೆಲ್ಲೆಡೆ ಪವಿತ್ರ ರಂಜಾನ್ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಜಾಮಿಯಾ ಮಸೀದಿಯಿಂದ ಬೆಳಗ್ಗೆ 9:30ಕ್ಕೆ ಜಮಾಯಿತನ್ನ ಮುಖ್ಯ ರಸ್ತೆಯ ಮಾರ್ಗವಾಗಿ ಈದ್ಗಾ ಮೈದಾನಕ್ಕೆ ತೆರಳಲಾಯಿತು. ನಂತರ 10 ಗಂಟೆಗೆ ನಮಾಜಿಯ ಜಮಾಯಿತು ನಿಲ್ಲಿತು. ಧರ್ಮಗುರುಗಳಾದ ಬಶೀರ್ ಅಹಮದ್ ನಮಾಜ್ ಮಾಡಿ ಉಪವಾಸಕ್ಕೆ ಅಂತ್ಯ ಹಾಡಿದ್ದು, ಸಾಮೂಹಿಕವಾಗಿ ಮುಸ್ಲಿಂ ಬಾಂಧವರು ಪ್ರಾರ್ಥನೆ ಸಲ್ಲಿಸಿದರು. ನಂತರ ತಮ್ಜಿಮ್ ಕಮಿಟಿಯ ಅಧ್ಯಕ್ಷರಾದ ಸೈಯದ್ ಜಲೀಲ್ ಎಬಿ ನ್ಯೂಸ್ನೊಂದಿಗೆ ಮಾತನಾಡಿ ರಂಜಾನ್ ಹಬ್ಬದ ಮಹತ್ವ ತಿಳಿಸಿದರು. ತಮ್ಜಿಮ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿ ಅಫ್ರೋಜ್ ಬೇಗ್ ಹಾಗೂ ಜಾಮಿಯಾ ಮಸೀದಿಯ ಅಧ್ಯಕ್ಷ ಫೈಜ್ ಅಹಮದ್, ಕಾರ್ಯದರ್ಶಿಗಳಾದ ಅಬ್ದುಲ್ ಉದ್ದೋಸ್, ಜಾಮಿಯಾ ಮಸೀದಿಯ ಪದಾಧಿಕಾರಿಗಳಾದ ಮೊಕ್ಟಿಯಾ ಅಹಮದ್, ಮೊಹಮ್ಮದ್ ಫಾರೂಕ್, ವಕ್ಫ್ ಬೋರ್ಡ್ ಮೆಂಬರ್ ಖಲೀಲ್ ಅಹಮದ್, ಕಾಂಗ್ರೆಸ್ ಮುಖಂಡರಾದ ಇಂತಿಯಾಜ್ ಬೇಗ್, ವಸೀಂ ಅಹಮದ್, ಅಶ್ವೋಕ್, ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಮೊಹಮ್ಮದ್ ಫಾರೂಕ್ ರವರು ನಾಡಿನ ಜನತೆಗೆ ವಿಶೇಷವಾಗಿ ಯುಗಾದಿ ಹಾಗೂ ರಂಜಾನ್ ಹಬ್ಬಕ್ಕೆ ಶುಭ ಕೋರಿದ್ರು. ಜಾಫರ್ ಶರೀಫ್, ನವೀದ್, ಶರ್ಫಾರಾಜ್, ಅಸ್ರಾರ್ ಅಹಮದ್, ಮನ್ಸೂರ್ ಬೇಗ್, ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರಾದ ಉಸ್ಮಾನ್ ಶರೀಫ್ ಉರ್ಫ್ ಚೋಟು, ಅಲ್ಲಿಜಾನ್ ಇವರೆಲ್ಲರೂ ಕೂಡ ಹಬ್ಬಕ್ಕೆ ಶುಭ ಕೋರಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news, Channagiri.
ಇವತ್ತು ದೇಶಾದ್ಯಂತ ಈದ್ ಉಲ್ ಫಿತ್ರ್ ಹಬ್ಬವನ್ನು ಮುಸಲ್ಮಾನ್ ಬಾಂಧವರು ಬಹಳ ಶಾಂತಿಯಿಂದ ಆಚರಿಸಿದ್ದಾರೆ. ಈ ದೇಶದ ಎಲ್ಲ ಸತ್ಪ್ರಜೆಗಳಿಗೆ ಈದ್ ಉಲ್ ಫಿತ್ರ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಭಗವಂತನು ಈ ದೇಶದಲ್ಲಿ ಸಾಮರಸ್ಯ, ಭಾತೃತ್ವ, ಸೋದರತ್ವವನ್ನು
रहमतुल्लाहि व बरकातहू। सारे मुसलमानों को माह रमज़ान की खुशखबरी देते हुए आज आप सबसे एक गुजारिश है। माह रमज़ान अल्लाह का महीना है, बड़ी मुद्दत के बाद हम सब पर नाजिल हुआ है। हम सब इबादत करें हैं। आप सबका मैं तहे दिल से शुक्रिया अदा करते हुए, सारे दुनिया के मुसलमानों पर आज अल्लाह का रहम है, करम है, मौला हम सबको एक बनाया है। आज इस मौके पर सारे नल्लूर के जिम्मेदारों को, ओहदेदारों को
मेरे प्यारे भाइयों, बुजुर्गों और दोस्तों, आज ईद का दिन है। पहले रोजे से लेकर 30 रोजे तक पूरे पूरे मुसलमान भाई, 30 रोजे 30 तरावी पूरे मुसलमान नल्लूर के भाइयों ने बनाकर, धूप की शिद्दत में बनाकर आज ईद का तोहफा लेने के लिए ईदगाह को आए हुए हैं।
मोहतरम भाइयों, बुजुर्गों, अजीज नौजवानों, आज ईद अल फितर की ईद जो नेल्लूर में और सारे हिंदुस्तान में जो खुशियों के साथ मनाई गई है, वो ईद के लिए सबको अपनी तरफ से और हमारे गांव वालों की तरफ से और सारे हिंदुस्तान के मुसलमानों भाइयों के तरफ से ईद उल फितर की खुश आमदीद देते हुए आज बहुत खुशियों के साथ, एहतमाम के साथ सारे मुसलमान भाइयों हिंदुस्तान के अंदर आज ईद उल फितर ईद मनाई गई है। आज
ನಲ್ಲೂರು ಮುಸಲ್ಮಾನ್ ಬಾಂಧವರಿಗೆ ಮತ್ತು ಹಿಂದೂ ಬಾಂಧವರಿಗೆ ಉಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಹಾಗೆ ಈ ವರ್ಷ ವರ್ಷದಂತೆ ಈ ವರ್ಷನೂ ಸಹ ಉಗಾದಿ ಮತ್ತು ರಂಜಾನ್ ಹಬ್ಬವನ್ನು ಏಕ ದಿನದಲ್ಲಿ ಆಚರಣೆ ಮಾಡಿ, ಸೌಹಾರ್ದತೆಯಿಂದ ಆಚರಣೆ ಮಾಡಿ.
ಸಮಸ್ತ ನಲ್ಲೂರಿನ ಮುಸ್ಲಿಂ ಬಾಂಧವರಿಗೆ ತಂಜಿಮುಲ್ ಮುಸ್ಲಿಮೀನ್ ಕಮಿಟಿ ವತಿಯಿಂದ ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಿದ್ದೇನೆ. ಈದ್ ಉಲ್ ಫಿತರ್ ಹಬ್ಬ ಇವತ್ತು ನಲ್ಲೂರಿನಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಎಲ್ಲರೂ ಸಹ ಈದ್ಗಾ ಮೈದಾನಕ್ಕೆ ಬಂದು ನಮಾಜನ್ನು ಸಲ್ಲಿಸಿ ಅಲ್ಲಾಹನ ಕೃಪೆಗೆ ಎಲ್ಲರೂ ಪಾತ್ರರಾಗಿದ್ದಾರೆ. ಹಾಗೆಯೇ ನಾನು ತಂಜಿಮುಲ್ ಮುಸ್ಲಿಂ ಕಮಿಟಿಯ ವತಿಯಿಂದ
ಸಮಸ್ತ ಜನತೆಗೆ ಶಾಂತಿ, ಸೌಹಾರ್ದದ, ಏಕತೆ ಹಬ್ಬ ಆದ ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ನಲ್ಲೂರಿನ ಗ್ರಾಮಸ್ಥರು ಶಾಂತಿ ಪ್ರಿಯರು ಹಾಗೂ ಈ ರಾಜ್ಯದ, ದೇಶದ ಹಾಗೂ ರಾಷ್ಟ್ರದ ನಮ್ಮೆಲ್ಲರ ಮುಸ್ಲಿಮರು ಶಾಂತಿ ಪ್ರಿಯರಾಗಿದ್ದು, ನಾವೆಲ್ಲ ಶಾಂತಿ ಪ್ರಿಯರಿಂದ ಈದ್ ಉಲ್ ಫಿತರ್ ಆಚರಣೆ ಮಾಡೋದ್ರ ಮೂಲಕ ಈ ದೇಶಕ್ಕೆ, ಈ ನಾಡಿಗೆ ಒಳ್ಳೆಯದಾಗಲಿ ಅಂತ ನಾವು ಈ ಹಬ್ಬದ ಪ್ರಯುಕ್ತ ತಮಗೆಲ್ಲರಿಗೂ ಬಯಸುತ್ತೇವೆ. ಹಾಗೂ ಈ ನಾಡಿನ ಜನತೆಗೆ.